ಭವ್ಯಶ್ರೀ ಅಂತ ಒಬ್ರು ಇಲ್ಲಿ ಕ್ವಶನ್ ಕೇಳಿದ್ದಾರೆ, ಹಿಮ್ಮಡಿ ನೋವಿಗೆ ಏನ್ ಮಾಡ್ಬೇಕು ಅಂತ ಕೇಳ್ತಿದ್ದಾರೆ.
ಅಂದರೆ ಯಾವ ಥರ ಹೀಲ್ ಪೇನ್ ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟು. ನಿಮಗೆ ಏನಾದರೂ ಸ್ವೆಲ್ಲಿಂಗ್ ಇದ್ದರೆ, ದಪ್ಪ ಆಗಿದ್ದರೆ, ರೆಡ್ನೆಸ್ ಇದ್ದರೆ, ಈ ಥರ ಏನಾದರೂ ಇದ್ದರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಅಥವಾ ಬರೇ ಬೆಳಗ್ಗೆ ಎದ್ದಾಗ ನಿಮಗೆ ನಾವು ಹೆಜ್ಜೆ ಇಡೋದಕ್ಕೆ ಸ್ವಲ್ಪ ಹೆಜ್ಜೆ ಇಟ್ಟಾಗ ಸ್ವಲ್ಪ ಚುಚ್ಚಿದಂಗೆ ಅನಿಸುತ್ತೆ, ಹೋಗ್ತಾ ಹೋಗ್ತಾ ನಿಮಗೆ ಅದು ಸರಿ ಆಗುತ್ತೆ ಅನ್ನೋ ಥರ ಇದ್ದರೆ ಮೋಸ್ಟ್ಲಿ ಪ್ಲಾಂಟರ್ ಫೆಸೈಟಿಸ್ ಅಂತ ಒಂದು ಪ್ರಾಬ್ಲಮ್ ಇರುತ್ತೆ. ನಿಮಗೆ ಪ್ಲಾಂಟರ್ ಫೆಸೈಟಿಸ್ಗೆ ಇಲ್ಲಿ ಎಕ್ಸಸೈಸ್ ವಿಡಿಯೋಸ್ ಕೆಳಗಡೆ ಕೊಟ್ಟಿರ್ತೀನಿ. ಹೀಲ್ ಸ್ಪರ್ ಅಂತಿರುತ್ತೆ, ಅಂದರೆ ಒಂಥರ ಮೂಳೆಯ ಎಕ್ಸ್ಟ್ರಾ ಗ್ರೋತ್ ಆಗಿರೋದು. ಅದೆಲ್ಲ ಆದಾಗ ನೀವೊಂದು ಪ್ಯಾಡ್ ಥರ ಹಾಕ್ಕೋಬೇಕಾಗತ್ತೆ ನಿಮ್ಮ ಶೂಗೆ. ಅದು ಅದೆಲ್ಲ ಇದ್ದಾಗ ನಿಮ್ಮ ಕೆಲವೊಂದು ಎಕ್ಸಸೈಸ್ಗಳನ್ನ ಮಾಡೋಂಗಿಲ್ಲ, ರನ್ನಿಂಗ್ ಮಾಡೋಂಗಿಲ್ಲ, ಈ ಥರ ಎಲ್ಲ ಇರುತ್ತೆ. ಫಸ್ಟು ಡಯಾಗ್ನೋಸ್ ಮಾಡಿ, ಚೆಕ್ ಮಾಡಿ ಡಾಕ್ಟರ್ ಹತ್ರ ಏನಂತ. ಪ್ಲಾಂಟರ್ ಫೆಸೈಟಿಸ್ ಅನ್ನೋ ಒಂದು ಪ್ರಾಬ್ಲಮ್ ಇದ್ದರೆ ಡೀಟೇಲ್ಡ್ ಸೊಲ್ಯೂಷನ್ ಬಂದು ಎಕ್ಸಸೈಸು ಟಿಪ್ಸು ಎಲ್ಲ ಬಂದು ನಾನು ಯೂಟ್ಯೂಬ್ನಲ್ಲಿ ಈ ವಿಡಿಯೋ ಹಾಕಿದ್ದೀನಲ್ಲ, ಇದರಲ್ಲಿ ಸಿಗುತ್ತೆ ನಿಮಗೆ. ಆ ಹೀಲ್ ಪೇನ್ಗೆ ಯಾವ್ಯಾವ ರೀತಿ ಎಕ್ಸಸೈಸ್ಗಳು, ಯಾವ್ಯಾವ ಹಂತದಲ್ಲಿ ಏನೇನು ಮಾಡಬೇಕು ಅಂತ ಡೀಟೇಲ್ಡ್ ವಿಡಿಯೋ ಇದೆ, ಅದನ್ನ ನೋಡಿ.